ನಮಸ್ಕಾರ ಮಕ್ಕಳೇ, ಇವತ್ತಿನ ವಿಡಿಯೋ ನಾಲ್ಕನೆಯ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಪರಿಷ್ಕೃತ ಭಾಗ 1, ಅಧ್ಯಾಯ 12, ನಕ್ಷೆ ಕಲಿ ದಾರಿ ತಿಳಿ. ಈ ಪಾಠದಲ್ಲಿ ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ. ಅದಕ್ಕಿಂತ ಮೊದಲು ಮಕ್ಕಳೇ, ಇಲ್ಲಿ ನಾವು ದಿಕ್ಕುಗಳ ಬಗೆಗೆ ಗಮನಿಸೋಣ. ಇದು ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ವಾಯುವ್ಯ, ಈಶಾನ್ಯ, ಆಗ್ನೇಯ, ನೈಋತ್ಯ. ಆಲದ ಮರದಿಂದ ಇಲ್ಲಿ ಕೊಟ್ಟ ಸ್ಥಳಗಳು ಯಾವ ದಿಕ್ಕಿನಲ್ಲಿವೆ ಎಂದು ಗುರುತಿಸಿ ಬರೆ. ಕೆರೆ ಮಕ್ಕಳೇ ಈಶಾನ್ಯ ದಿಕ್ಕಿನಲ್ಲಿದೆ, ಗ್ರಂಥಾಲಯ ಪಶ್ಚಿಮ ದಿಕ್ಕಿನಲ್ಲಿದೆ, ಶಾಲೆ ಆಗ್ನೇಯ ದಿಕ್ಕು, ಅಂಚೆ ಕಚೇರಿ ಈಶಾನ್ಯ ದಿಕ್ಕು, ಉದ್ಯಾನವನ ಪಶ್ಚಿಮ ದಿಕ್ಕು, ದೇವಸ್ಥಾನ ಉತ್ತರ ದಿಕ್ಕು, ನ್ಯಾಯಬೆಲೆ ಅಂಗಡಿ ನೈಋತ್ಯ ದಿಕ್ಕು, ಪಶು ಆಸ್ಪತ್ರೆ ಪೂರ್ವ ದಿಕ್ಕು, ಮಸೀದಿ ಪೂರ್ವ ದಿಕ್ಕಿನಲ್ಲಿದೆ, ಚರ್ಚ್ ಈಶಾನ್ಯ ದಿಕ್ಕಿನಲ್ಲಿದೆ, ಆಸ್ಪತ್ರೆ ಉತ್ತರ ದಿಕ್ಕಿನಲ್ಲಿದೆ, ಬಾವಿ ವಾಯುವ್ಯ ದಿಕ್ಕಿನಲ್ಲಿರುವುದನ್ನು ಗಮನಿಸಬಹುದು. ಈ ಕೆಳಗಿನ ಚಿತ್ರದಲ್ಲಿ ನಿನ್ನ ಮನೆಯನ್ನು ತೋರಿಸಲಾಗಿದೆ. ನಿನ್ನ ಮನೆಯ ಸುತ್ತಲೂ ಏನೇನು ಇವೆ ಎಂದು ದಿಕ್ಕಿಗೆ ಅನುಸಾರವಾಗಿ ಬರೆ. ನನ್ನ ಈ ಮನೆಯ ಉತ್ತರ ದಿಕ್ಕಿಗೆ ಆಸ್ಪತ್ರೆ ಇದೆ ಮಕ್ಕಳೇ, ವಾಯುವ್ಯ ಬಾವಿ, ಪಶ್ಚಿಮಕ್ಕೆ ಉದ್ಯಾನವನ, ನೈಋತ್ಯಕ್ಕೆ ನ್ಯಾಯಬೆಲೆ ಅಂಗಡಿ ಇದೆ, ಮನೆಗಳು ದಕ್ಷಿಣ ದಿಕ್ಕಿನಲ್ಲಿವೆ. ಇನ್ನು ಈಶಾನ್ಯಕ್ಕೆ ಅಂಚೆ ಕಚೇರಿ ಇದೆ. ಇನ್ನು ಪೂರ್ವಕ್ಕೆ ಗ್ರಾಮ ಪಂಚಾಯಿತಿ ಇದೆ ಮಕ್ಕಳೇ, ಶಾಲೆ ಆಗ್ನೇಯ ದಿಕ್ಕಿನಲ್ಲಿ ಇದೆ. ಇದು ನನ್ನ ಮನೆಯ ಸುತ್ತಮುತ್ತಲು ಯಾವ ದಿಕ್ಕಿಗೆ ಯಾವ ಸ್ಥಳಗಳು ಇವೆ ಎಂಬುದನ್ನು ನೋಡಿದ್ದೇವೆ. ಈಗಾಗಲೇ ನಿನ್ನ ಶಾಲೆಯ ಸುತ್ತಲೂ ಏನೇನು ಇವೆ ಎಂಬುದನ್ನು ದಿಕ್ಕಿಗೆ ಅನುಗುಣವಾಗಿ ಬರೆ. ಮಕ್ಕಳೇ, ಇವು ನಿಮ್ಮ ನೀವು ಕಲಿಯುವಂತಹ ಶಾಲೆಯ ದಿಕ್ಕಿಗಳಿಗೆ ಅನುಗುಣವಾಗಿ ಯಾವ ಸ್ಥಳಗಳಿವೆ ಎಂಬುದನ್ನು ಬರೆಯಿರಿ. ಪೂರ್ವ ದಿಕ್ಕಿನಲ್ಲಿ ಉದ್ಯಾನವನವಿದೆ, ಉತ್ತರ ಗ್ರಾಮ ಪಂಚಾಯಿತಿ, ಆಗ್ನೇಯ ಪೊಲೀಸ್ ಸ್ಟೇಷನ್, ವಾಯುವ್ಯ ಗ್ರಂಥಾಲಯ, ಇನ್ನು ಅಂಗನವಾಡಿ ಕೇಂದ್ರ ಪಶ್ಚಿಮಕ್ಕೆ, ದಕ್ಷಿಣ ಬಸ್ ನಿಲ್ದಾಣ, ನೈಋತ್ಯ ತರಕಾರಿ ಮಾರುಕಟ್ಟೆ, ಈಶಾನ್ಯ ಸಾರ್ವಜನಿಕರಿಗಾಗಿ ಇರುವ ನೀರಿನ ಟ್ಯಾಂಕ್ ಇದೆ.
ಇನ್ನು ನಿನ್ನ ಶಾಲೆಯಲ್ಲಿರುವ ಕರ್ನಾಟಕ ರಾಜ್ಯದ ಭೂಪಟವನ್ನು ಗಮನಿಸು. ಕೆಳಗೆ ಕೊಟ್ಟ ಸ್ಥಳಗಳು ರಾಜ್ಯದ ಯಾವ ದಿಕ್ಕಿನಲ್ಲಿವೆ ಎಂದು ಬರೆ. ಅರಬ್ಬಿ ಸಮುದ್ರ ಪಶ್ಚಿಮ ದಿಕ್ಕಿನಲ್ಲಿದೆ, ಆಂಧ್ರ ಪ್ರದೇಶ ಪೂರ್ವ ದಿಕ್ಕಿನಲ್ಲಿದೆ, ಮಹಾರಾಷ್ಟ್ರ ಉತ್ತರ ದಿಕ್ಕಿನಲ್ಲಿದೆ, ಕೇರಳ ದಕ್ಷಿಣ ದಿಕ್ಕಿನಲ್ಲಿದೆ. ನಕ್ಷೆಯಲ್ಲಿ ವಸ್ತುಗಳು ಯಾವ ಚೌಕಟ್ಟಿನಲ್ಲಿವೆ ಗುರುತಿಸು. ಒಂದು ವಾಕ್ಯದಲ್ಲಿ ಉತ್ತರಿಸಿ. ವಿಶಾಲ ಪ್ರದೇಶವನ್ನು ನಕ್ಷೆಗಳಲ್ಲಿ ಯಾವ ಅಳತೆಯಲ್ಲಿ ಮೂಡಿಸುತ್ತಾರೆ? ಉತ್ತರ: ವಿಶಾಲ ಪ್ರದೇಶವನ್ನು ನಕ್ಷೆಗಳಲ್ಲಿ ಸೆಂಟಿಮೀಟರ್ ಅಥವಾ ಅಂಗುಲಗಳ ಅಳತೆಯಲ್ಲಿ ಮೂಡಿಸುತ್ತಾರೆ. ಎರಡನೇ ಪ್ರಶ್ನೆ, ನಕ್ಷೆಯಲ್ಲಿ ವಸ್ತುಗಳ ನಿರ್ದಿಷ್ಟ ಸ್ಥಾನವನ್ನು ಹೇಗೆ ತಿಳಿಯಬಹುದು? ಉತ್ತರ: ದಿಕ್ಕು ಹಾಗೂ ಭೂಗುರುತುಗಳ ಸಹಾಯದಿಂದ ನಕ್ಷೆಯಲ್ಲಿ ವಸ್ತುಗಳ ನಿರ್ದಿಷ್ಟ ಸ್ಥಾನವನ್ನು ತಿಳಿಯಬಹುದು. ಮಕ್ಕಳೇ, ಇದುವರೆಗೂ ನಕ್ಷೆ ಕಲಿ ದಾರಿ ತಿಳಿ ಪಾಠದ ಮಧ್ಯದಲ್ಲಿ ಕೇಳಿದ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡಿದ್ದೇವೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂದ್ಕೊಂಡಿದ್ದೇನೆ ಮಕ್ಕಳೇ. ಹಾಗಿದ್ದಲ್ಲಿ ಇದಕ್ಕೊಂದು ಸಬ್ಸ್ಕ್ರೈಬ್ ಕೊಡಿ, ಲೈಕ್ ಕೊಡಿ. ಈ ವಿಡಿಯೋ ವಾಚ್ ಮಾಡಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು. ಟೇಕ್ ಕೇರ್ ಮಕ್ಕಳೇ, ಬಾಯ್.